ಬಾನು ಮುಸ್ತಾಕ್ ಒಬ್ಬ ಒಳ್ಳೆ ಸಾಹಿತಿ, ಲೇಖಕ, ಅದ್ರ ಬಗ್ಗೆ ನಮಗೆ ಅಭಿಮಾನ ಇದೆ. ನಾವು ಧರ್ಮ ಜಾತಿ ನೋಡಲ್ಲ. ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಬಂತು, ನಾವು ಸ್ವಾಗತ ಮಾಡಿದ್ವಿ. ಆದರೆ ಅವರ ಲೇಖನವನ್ನು ಅನುವಾದ ಮಾಡಿದಂಥ ದೀಪಾ ಬಸ್ತಿ ಅವರು ಅನುವಾದ ಮಾಡಿದ ಮೇಲೆ ಇದು ಗೊತ್ತಾಗಿದ್ದು, ಬೂಕರ್ ಪ್ರಶಸ್ತಿ ಬಂದದ್ದು. ನೀವು ವೋಟ್ ಬ್ಯಾಂಕಿಗೋಸ್ಕರ ಅವರನ್ನು ಆಹ್ವಾನ ಮಾಡ್ತೀರಿ. ಚಾಮುಂಡೇಶ್ವರಿ ಈ ನಾಡದೇವತೆ ಮೈಸೂರು ದಸರಾ ಉತ್ಸವಕ್ಕೆ ದೀಪಾ ಬಸ್ತಿ ಯಾಕೆ ಆಹ್ವಾನ ಮಾಡಲಿಲ್ಲ? ಇದಕ್ಕೆ congress ಸರ್ಕಾರ ಉತ್ತರ ಕೊಡಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ. ನಿನ್ನೆ ದಿವಸ ಸನ್ಮಾನ್ಯ dk shivakumar ಹೇಳ್ತಾರೆ, ಅದು ಹಿಂದೂಗಳ ಆಸ್ತಿ ಅಲ್ಲ. ಅರೆ dk shivakumar ರೇ, ನಿಮಗೆ ತಲೆ ಸರಿ ಐತಲ್ಲ, ಅದು ಹಿಂದೂಗಳ ಆಸ್ತಿ, ನಾಡ ದೇವತೆ. ನಾವು ಹೇಳ್ತಾ ಇದೀವಿ ದೀಪಾ ಬಸ್ತಿ ಆಹ್ವಾನ ಮಾಡಬೇಕು, ಅದು ಹಿಂದೂಗಳ ಆಸ್ತಿ. ಹಿಂದೂ ಪರಂಪರೆಯಂತೆ ಪ್ರತಿ ವರ್ಷ ನಾಡದೇವತೆ ಪೂಜೆ ಆಗುತ್ತೆ. ದಸರಾ ಉತ್ಸವ ಚಾಲನೆ ಕೊಡೋಕ್ಕಿಂತ ಮುಂಚೆ ವಿಧಿವಿಧಾನಗಳು ನಡಿಬೇಕು, ಸಂಪ್ರದಾಯಗಳು. ಯಾಕೆಂದರೆ ಬಾನು ಮುಸ್ತಾಕ್ ಬಗ್ಗೆ ಅವರು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು. ಅರಿಶಿಣ ಕುಂಕುಮ, ತಾಯಿ ಭುವನೇಶ್ವರಿ ಬಗ್ಗೆ ಅವರು ಮೂರ್ತಿ ಪೂಜೆ ಮಾಡ್ತಾರಾ? ಇಲ್ಲ. ಇಸ್ಲಾಂ ಧರ್ಮದಲ್ಲಿ ನಾವು ಇಸ್ಲಾಂ ಧರ್ಮ ವಿರೋಧ ಮಾಡಲ್ಲ. ನಮ್ಮ ಹಿಂದೂ ಸಂಪ್ರದಾಯಂತೆ ನಮ್ಮ ವಿಧಿವಿಧಾನಗಳನ್ನು ನೆರವೇರಿಸಬೇಕು. ನಾವು ಬಾನು ಮುಸ್ತಾಕ್ ಬಗ್ಗೆ ನಿಜವಾಗ್ಲೂ ಅಪಾರವಾದ ಗೌರವ ಇದೆ, ಒಳ್ಳೆ ಸಾಹಿತಿಗಳು ಅವರು, ಲೇಖಕಿ, ಅದರ ಬಗ್ಗೆ ನಮ್ದು ವಿರೋಧಿಲ್ಲ. ಆದರೆ ದೀಪಾ ಬಸ್ತಿ ಅವ್ರನ್ನೂ ಆಹ್ವಾನ ಮಾಡಬೇಕು ಮತ್ತು ನಮ್ಮ ಹಿಂದೂ ಸಂಪ್ರದಾಯಂತೆ ವಿಧಿವಿಧಾನಗಳು ಪೂಜೆ ವಿಧಿಗಳು ನಡಿಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. dk shivakumar ಹೇಳಿಕೆಯನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಅದು ಹಿಂದೂ ಸಂಪ್ರದಾಯ, ಹಿಂದೂಗಳ ಆಸ್ತಿ. ಆಯ್ತು, ನಾವು ಪಾಕಿಸ್ತಾನದಲ್ಲಿ ಯಾವುದೋ ಮಸೀದಿ ನಮ್ಮ ಆಸ್ತಿ ಸುಮ್ಬಿಡ್ತಾರೆ ಅವರು. ಇದೇನು ಹೈದರಾಲಿ ಟಿಪ್ಪುನ? ಇದು ಹಿಂದೂಗಳ ಸಂಪ್ರದಾಯ ನಡೀತದೆ. ವೋಟ್ ಬ್ಯಾಂಕಿಗೋಸ್ಕರ ಈ ರೀತಿ ಆಡಬಾರ್ದು ಆಟ ಆಡ್ತಾರೆ ಕಾಂಗ್ರೆಸ್ನವರು. ನೋಡಿ, ಅವರು ಕನಕಪುರದಲ್ಲಿ ಕಪಾಲಿ ಬೆಟ್ಟನೇ ಏಸು ಬೆಟ್ಟ ಮಾಡಿ 10 ಎಕರೆ ಜಮೀನು ಕೊಟ್ಟಿದ್ರು. ಭಾಳಷ್ಟು ವಿವಾದಗಳು. congress ಹಿಂದೂ ಧರ್ಮದ ಮೇಲೆ ದಾಳಿ ಮಾಡಿಕೊಡಿದ್ರೆ ಇದನ್ನು ನಾವು ಸಹಿಸೋಕ್ಕಾಗಲ್ಲ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.